ನಮಸ್ಕಾರ. ಮಹಾಶಿವರಾತ್ರಿ ಹತ್ರ ಬರ್ತಾ ಇದೆ. ಈ ಒಂದು ವಿಶೇಷ ದಿನದಂದು ಮನೆಯಲ್ಲೇ ಶಿವನನ್ನ ಸರಳವಾಗಿ ಆದ್ರೆ ಅಷ್ಟೇ ಶಕ್ತಿಶಾಲಿಯಾಗಿ ಪೂಜೆ ಮಾಡೋದು ಹೇಗೆ ಅಂತ ಇವತ್ತು ನಾವು ಒಟ್ಟಿಗೆ ತಿಳ್ಕೊಳ್ಳೋಣ. ಬನ್ನಿ, ಈ ಸುಂದರ ಪೂಜಾ ವಿಧಿಯನ್ನ ಹಂತ ಹಂತವಾಗಿ ನೋಡೋಣ.
ಹೌದು, ಬಹುಶಃ ಎಲ್ಲರ ಮನಸ್ಸಲ್ಲೂ ಇದೇ ಪ್ರಶ್ನೆ ಇರುತ್ತೆ, ಮನೇಲಿ ಪೂಜೆ ಮಾಡೋದು ಹೇಗೆ ಅಂತ. ಏನೂ ಚಿಂತೆ ಬೇಡ, ಈ ಪ್ರಶ್ನೆಗೆ ಉತ್ತರವನ್ನ ನಾವು ಈಗ ಒಂದೊಂದೇ ಹಂತವಾಗಿ ಕಂಡುಕೊಳ್ಳೋಣ. ಸರಿ, ಹಾಗಾದ್ರೆ ಎಲ್ಲಕ್ಕಿಂತ ಮೊದಲು ಪೂಜೆಯ ಆತ್ಮ ಅಂತಾನೇ ಹೇಳಬಹುದಾದ ಮಂತ್ರಗಳ ಬಗ್ಗೆ ಮಾತಾಡೋಣ.
ನೋಡಿ, ಯಾವುದೇ ಪೂಜೆಗೆ ಜೀವ ಕೊಡೋದೇ ಮಂತ್ರಗಳು. ಹಾಗಾಗಿ ಮೊದಲು ನಾವು ಶಿವನನ್ನ ಆರಾಧನೆ ಮಾಡೋಕೆ ಬಳಸುವ ಕೆಲವು ಪ್ರಮುಖ ಮಂತ್ರಗಳನ್ನ ನೋಡೋಣ. ಯಾಕಂದ್ರೆ ಈ ಶಬ್ದಗಳು ನಮ್ಮ ಪೂಜೆಗೆ ಒಂದು ದೈವಿಕ ಶಕ್ತಿಯನ್ನ ತುಂಬುತ್ತೆ.
ಈ ಮಂತ್ರಗಳನ್ನ ಹೇಳುವುದರ ಹಿಂದೆ ಎರಡು ಮುಖ್ಯ ಉದ್ದೇಶ ಇದೆ. ಒಂದು, ನಮ್ಮ ಮನಸ್ಸಿಗೆ ಒಂದು ಆಳವಾದ ಶಾಂತಿ ಸಿಗ್ಬೇಕು. ಇನ್ನೊಂದು, ಆ ಪರಶಿವನ ಕೃಪೆಗೆ ನಾವು ಪಾತ್ರರಾಗ್ಬೇಕು. ಇಲ್ಲಿ ಬರೀ ಪದಗಳಲ್ಲ, ಆ ಶಬ್ದದ ಶಕ್ತಿಯೇ ಮುಖ್ಯ ಪಾತ್ರ ವಹಿಸುತ್ತೆ.
ಮೊದಲಿಗೆ ನಾವು ನೋಡೋಣ ಪಂಚಾಕ್ಷರಿ ಮಂತ್ರ. ಹೆಸರಲ್ಲೇ ಇದೆ ಅಲ್ವಾ, ಪಂಚ ಅಂದ್ರೆ ಐದು, ಅಕ್ಷರ ಅಂದ್ರೆ ಅಕ್ಷರಗಳು. ಇದು ಕೇವಲ 5 ಅಕ್ಷರಗಳ ಮಂತ್ರ. ಆದ್ರೆ ಶಿವನ ಆರಾಧನೆಯಲ್ಲಿ ಇದಕ್ಕಿಂತ ಸರಳ ಮತ್ತು ಇದಕ್ಕಿಂತ ಶಕ್ತಿಶಾಲಿ ಮಂತ್ರ ಇನ್ನೊಂದಿಲ್ಲ ಅಂತಾರೆ.
ಆ ಶಕ್ತಿಶಾಲಿ ಮಂತ್ರವೇ ಓಂ ನಮಃ ಶಿವಾಯ. ಇದ್ರ ಅಂದ ಇರೋದೇ ಇದ್ರ ಸರಳತೆಯಲ್ಲಿ. ಇದನ್ನ ಯಾರ್ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ದಿನವಿಡೀ ಜಪಿಸಬಹುದು. ಇದೇ ಕಾರಣಕ್ಕೆ ಇದು ಶಿವನಿಗೆ ಅತೀ ಪ್ರಿಯವಾದ ಸ್ತುತಿ ಅಂತ ಕೂಡ ಹೇಳ್ತಾರೆ.
ಸರಿ, ಮುಂದೆ ಆರೋಗ್ಯ ಮತ್ತು ದೀರ್ಘಾಯುಷ್ಯವನ್ನ ಯಾರೆಲ್ಲ ಬಯಸ್ತಾರೋ ಅವರಿಗೋಸ್ಕರ ಒಂದು ವಿಶೇಷವಾದ ಮಂತ್ರ ಇದೆ. ಅದುವೇ ಅತ್ಯಂತ ಪವಿತ್ರವಾದ ಮಹಾಮೃತ್ಯುಂಜಯ ಮಂತ್ರ.
ಈ ಮಹಾಮಂತ್ರವನ್ನ ಪೂರ್ತಿಯಾಗಿ ಕೇಳೋಣ, ಆಯ್ತಾ? ಮೊದಲ ಭಾಗ ಹೀಗಿದೆ: ಓಂ ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ. ಮತ್ತೆ ಅದರ ಮುಂದುವರಿದ ಭಾಗ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಇದರ ಅರ್ಥ ಏನ್ ಗೊತ್ತಾ? ಒಂದು ಸೌತೆಕಾಯಿ ಹೇಗೆ ತನ್ನ ಬಳ್ಳಿಯಿಂದ ತುಂಬಾನೇ ಸಹಜವಾಗಿ ಬೇರ್ಪಡುತ್ತೋ ಹಾಗೆ ನಾವು ಕೂಡ ಮೃತ್ಯುಭಯದಿಂದ ಮುಕ್ತರಾಗಿ ಅಮರತ್ವದ ಕಡೆಗೆ ಸಾಗೋಣ ಅಂತ ಶಿವನಲ್ಲಿ ಪ್ರಾರ್ಥಿಸೋದು. ಅಬ್ಬಾ, ಎಂಥ ಸುಂದರವಾದ ಪ್ರಾರ್ಥನೆ ಅಲ್ವಾ? ಮಂತ್ರಗಳ ಶಕ್ತಿಯನ್ನ ನಮ್ಮೊಳಗೆ ತುಂಬಿಕೊಂಡ್ವಲ್ಲ, ಈಗ ಪೂಜೆಯನ್ನ ಶುರು ಮಾಡೋ ಹಂತಗಳನ್ನ ನೋಡೋಣ. ನೋಡಿ, ಯಾವುದೇ ಒಳ್ಳೆ ಕೆಲ್ಸ ಶುರು ಮಾಡೋಕ್ಕೂ ಮುಂಚೆ ಸಂಕಲ್ಪ ಮಾಡೋದು ತುಂಬಾನೇ ಮುಖ್ಯ. ಅಂದ್ರೆ ನಾವು ಈ ಪೂಜೆಯನ್ನ ಯಾಕೆ ಮಾಡ್ತಿದೀವಿ ಅಂತ ನಮ್ಮ ಉದ್ದೇಶವನ್ನ ಸ್ಪಷ್ಟಪಡಿಸಿಕೊಳ್ಳೋದು. ಮೊದಲು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಹಾಕೊಂಡು ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ರೆಡಿಯಾಗ್ಬೇಕು. ಆಮೇಲೆ ಮನಸ್ಸಲ್ಲೇ ದೃಢವಾಗಿ ನಾನಿವತ್ತು ಶಿವನ ಕೃಪೆಗಾಗಿ ಈ ಉಪವಾಸ ಮತ್ತೆ ಪೂಜೆಯನ್ನ ಶ್ರದ್ಧೆಯಿಂದ ಮಾಡ್ತೀನಿ ಅಂತೆ ಸಂಕಲ್ಪ ಮಾಡ್ಕೊಳ್ಬೇಕು. ಆ ನಂತರ ನಮ್ಮ ಸಂಪ್ರದಾಯದ ಪ್ರಕಾರ ಯಾವುದೇ ವಿಘ್ನಗಳು ಬರಬಾರ್ದು ಅಂತ ವಿಘ್ನ ನಿವಾರಕ ಗಣೇಶನಿಗೆ ಪ್ರಾರ್ಥಿಸಿ ಪೂಜೆಯನ್ನ ಆರಂಭಿಸ್ಬೇಕು.
ಈಗ ನಾವು ಪೂಜೆಯ ಹೃದಯ ಭಾಗಕ್ಕೆ, ಅಂದ್ರೆ ಅತೀ ಮುಖ್ಯವಾದ ಹಂತಕ್ಕೆ ಬಂದಿದ್ದೀವಿ. ಅದುವೇ ಅಭಿಷೇಕ. ನೆನಪಿಡಿ, ಇದು ಕೇವಲ ವಿಗ್ರಹಕ್ಕೆ ಮಾಡಿಸೋ ಸ್ನಾನ ಅಲ್ಲ, ಇದು ಭಕ್ತಿಯಿಂದ ನಾವು ಶಿವನಿಗೆ ಸಲ್ಲಿಸುವ ಒಂದು ಪವಿತ್ರ ಸೇವೆ.
ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ರೆ ಅದಕ್ಕೆ, ಅಥವಾ ಶಿವನ ಫೋಟೋ ಇದ್ರೂ ಅದಕ್ಕೆ ಈ ಅಭಿಷೇಕವನ್ನ ಮಾಡಬಹುದು. ಮುಖ್ಯವಾಗಿ ಬೇಕಿರೋದು ನಮ್ಮ ಭಾವನೆ ಅಷ್ಟೇ. ಅಭಿಷೇಕ ಮಾಡುವಾಗ ಶುರುವಿನಿಂದ ಕೊನೆಯವರೆಗೂ ಓಂ ನಮಃ ಶಿವಾಯ ಅನ್ನೋ ಪಂಚಾಕ್ಷರಿ ಮಂತ್ರವನ್ನ ನಿರಂತರವಾಗಿ ಹೇಳ್ತಾನೇ ಇರ್ಬೇಕು. ಇದು ಇಡೀ ವಾತಾವರಣವನ್ನ ಪವಿತ್ರಗೊಳಿಸುತ್ತೆ.
ಅಭಿಷೇಕಕ್ಕೆ ಬಳಸೋ ದ್ರವ್ಯಗಳ ಕ್ರಮವನ್ನ ಸರಿಯಾಗಿ ಗಮನಿಸಿ. ಮೊದಲು ಶುದ್ಧವಾದ ನೀರಿನಿಂದ ಶುರುಮಾಡಿ. ಆಮೇಲೆ ಪೋಷಣೆಯ ಸಂಕೇತವಾದ ಹಾಲು, ನಂತರ ಮೊಸರು, ಶಕ್ತಿಯ ಸಂಕೇತವಾದ ತುಪ್ಪ, ಮಾಧುರ್ಯದ ಸಂಕೇತವಾದ ಜೇನ್ತುಪ್ಪ ಮತ್ತು ಸಕ್ಕರೆ ಅಥವಾ ಬೆಲ್ಲದ ನೀರು. ಒಂದೊಂದೇ ದ್ರವ್ಯದಿಂದ ಅಭಿಷೇಕ ಮಾಡಿದ ಮೇಲೆ ಕೊನೆಗೆ ಮತ್ತೆ ಶುದ್ಧ ನೀರಿನಿಂದ ಅಭಿಷೇಕ ಮಾಡಿ ಪೂರ್ಣಗೊಳಿಸಬೇಕು.
ಅಭಿಷೇಕ ಆದ ಮೇಲೆ ಬರೋದು ಅಲಂಕಾರ, ಅರ್ಪಣೆ ಮತ್ತೆ ಪೂಜೆಯ ಕೊನೆಯ ಹಂತಗಳು. ಈ ಕ್ಷಣಗಳು ಸಂಪೂರ್ಣವಾಗಿ ಶರಣಾಗತಿ ಮತ್ತು ಆಶೀರ್ವಾದವನ್ನ ಕೇಳಿಕೊಳ್ಳುವ ಸಮಯ.
ಅಭಿಷೇಕದ ನಂತರ ಶಿವಲಿಂಗಕ್ಕೆ ಮೊದಲು ಶಿವನ ಸಂಕೇತವಾದ ವಿಭೂತಿ ಅಥವಾ ಭಸ್ಮವನ್ನ ಹಚ್ಚಬೇಕು. ಆಮೇಲೆ ತಂಪು ಕೊಡುವ ಗಂಧ ಮತ್ತೆ ಕುಂಕುಮವನ್ನ ಇಡ್ಬೇಕು. ಆಮೇಲೆ ಬರೋದೇ ಅರ್ಚನೆ. ಇಲ್ಲಿ ಶಿವನಿಗೆ ತುಂಬನೇ ಇಷ್ಟವಾದ ಬಿಲ್ವಪತ್ರೆಯನ್ನ ಖಂಡಿತವಾಗಿಯೂ ಅರ್ಪಿಸಲೇಬೇಕು. ಇದರ ಜೊತೆಗೆ ಶುದ್ಧತೆಯ ಸಂಕೇತವಾದ ತುಂಬೆ ಹೂವು ಅಥವಾ ಬೇರೆ ಯಾವುದೇ ಬಿಳಿ ಬಣ್ಣದ ಹೂಗಳನ್ನ ಅರ್ಪಿಸಬಹುದು. ಈ ಪವಿತ್ರವಾದ ಬಿಲ್ವಪತ್ರೆಯನ್ನ ಅರ್ಪಿಸುವಾಗ ಒಂದು ವಿಶೇಷವಾದ ಶ್ಲೋಕವನ್ನ ಹೇಳೋ ಸಂಪ್ರದಾಯ ಇದೆ. ಇದು ನಾವು ಮಾಡೋ ಅರ್ಪಣೆಯ ಮಹತ್ವವನ್ನ ಇನ್ನಷ್ಟು ಹೆಚ್ಚಿಸುತ್ತೆ.
ಆ ಶ್ಲೋಕದ ಹಿಂದಿನ ತತ್ವವನ್ನ ಅರ್ಥ ಮಾಡಿಕೊಳ್ಳೋಕೆ ಈ ಸಂಖ್ಯೆ ಬಹಳ ಮುಖ್ಯ. 3. ಗಮನಿಸಿದ್ದೀರಾ? ಬಿಲ್ವಪತ್ರೆಯಲ್ಲಿ 3 ದಳಗಳಿರ್ತಾವೆ ಅಲ್ವಾ? ಈಗ ಶ್ಲೋಕವನ್ನ ನೋಡೋಣ ಬನ್ನಿ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚತ್ರಯಾಯುಧಂ ತ್ರಿಜನ್ಮ ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಅಂದ್ರೆ 3 ದಳಗಳು, 3 ಗುಣಗಳು, 3 ಕಣ್ಣುಗಳುಳ್ಳ ಆ ಶಿವನಿಗೆ ಈ ಒಂದು ಬಿಲ್ವವನ್ನ ಅರ್ಪಿಸುವುದರಿಂದ ನಮ್ಮ 3 ಜನ್ಮಗಳ ಪಾಪಗಳು ನಾಶವಾಗ್ತವೆ ಅಂತ. ನೋಡಿ, ಎಷ್ಟು ಅದ್ಭುತವಾಗಿ ವಿವರಿಸುತ್ತೆ ಇದು.
ಈಗ ಪೂಜೆಯ ಕೊನೆಯ ಹಂತಗಳು. ಮೊದಲು ಸುವಾಸನೆಗಾಗಿ ಧೂಪ ಅಥವಾ ಊದುಬತ್ತಿಯನ್ನ ಮತ್ತು ಜ್ಞಾನದ ಸಂಕೇತವಾಗಿ ದೀಪವನ್ನ ಬೆಳಗಬೇಕು. ಆಮೇಲೆ ನಮ್ಮ ಕೃತಜ್ಞತೆಯನ್ನ ತೋರಿಸೋಕೆ ನೈವೇದ್ಯವನ್ನ ಅರ್ಪಿಸಬೇಕು. ಅದು ಹಣ್ಣಾಗಿರ್ಬೋದು, ಹಾಲಾಗಿರ್ಬೋದು ಅಥವಾ ಮನೆಯಲ್ಲೇ ಮಾಡಿದ ಪಾಯಸದಂತಹ ಸಿಹಿ ಪದಾರ್ಥವೂ ಆಗಿರ್ಬೋದು. ಎಲ್ಲದರ ಕೊನೆಯಲ್ಲಿ ಪೂಜೆಯ ಕ್ಲೈಮ್ಯಾಕ್ಸ್, ಅದೇ ಮಂಗಳಾರತಿ. ಕರ್ಪೂರದ ಆರತಿಯನ್ನ ಬೆಳಗಿ ಪೂಜೆಯಲ್ಲಿ ಗೊತ್ತಿದ್ದೋ ಗೊತ್ತಿಲ್ದೆಯೋ ಏನಾದ್ರೂ ತಪ್ಪುಗಳಾಗಿದ್ರೆ ಕ್ಷಮಿಸುವಂತ ಕೇರ್ಕೊಂಡು ಮನಃಪೂರ್ವಕವಾಗಿ ಆಶೀರ್ವಾದವನ್ನ ಬೇಡಿಕೊಳ್ಳಬೇಕು.
ಹಾಗಾದ್ರೆ ಈ ಇಡೀ ಪೂಜಾ ವಿಧಿಯನ್ನ ಇಷ್ಟು ಶ್ರದ್ಧೆಯಿಂದ ಮಾಡೋದ್ರಿಂದ ಸಿಗೋ ಅಂತಿಮ ಫಲ ಏನು? ಅದುವೇ ನಮ್ಮ ಮನಸ್ಸಿಗೆ ಸಿಗೋ ವರ್ಣಿಸಲು ಅಸಾಧ್ಯವಾದ ಶಾಂತಿ ಮತ್ತು ಆ ಪರಶಿವನ ಸಂಪೂರ್ಣ ಕೃಪೆ. ಹೇಳಿ, ಇದ್ಕಿಂತ ದೊಡ್ಡ ಭಾಗ್ಯ ಇನ್ನೇನ್ಬೇಕು? ಈ ಪೂಜೆಯಿಂದ ನಮಗೆ ಏನೋ ಆಂತರಿಕ ಶಾಂತಿ ಮತ್ತೆ ಸಮಾಧಾನ ಸಿಕ್ಕಿರುತ್ತೋ ಅದನ್ನ ಕೇವಲ ಆ ಒಂದೇ ದಿನಕ್ಕೆ ಸೀಮಿತ ಮಾಡದೆ ನಮ್ಮ ದೈನಂದಿನ ಜಂಜಾಟದ ಬದುಕಿನಲ್ಲೂ ಅದನ್ನ ಉಳಿಸ್ಕೊಳ್ಳೋದು ಹೇಗೆ? ಇದೊಂದು ನಾವು ಯೋಚಿಸ್ಬೇಕಾದ ವಿಷಯ ಅಲ್ವಾ?